ಇನ್ನು ಕೈ ಕೈ ಮಿಲಾಯಿಸಿದ ಬಾರ್ ಮಾಲೀಕರು ಹಾಗೂ ಸಾರ್ವಜನಿಕರು.
ಜಾಗ ನೀನು ತೆಗಿಲೇನು ತೆಗಿಲ್ಲ.
ಬೆಳ್ಳಂಬೆಳಗ್ಗೆ ಬಾರ್ ಪ್ರಾರಂಭಿಸಲು ಬಂದಿದ್ದ ಬಾರ್ ಮಾಲೀಕರು. ಬೆಳ್ಳಂಬೆಳಗ್ಗೆ ಬಾರ್ ಓಪನ್, ರೊಚ್ಚಿಗಿದ್ದ ಸಾರ್ವಜನಿಕರು, ಮಾಲೀಕರಿಗೆ ಪೊರಕೆ ಸೇವೆಗೆ ಮುಂದಾದ ನಾರಿಯರು. ದೊಡ್ಡ ಬಿದರಕಲ್ಲು ವಾರ್ಡ್ನ ತಿಪ್ಪೇನಹಳ್ಳಿ ಮುಖ್ಯ ರಸ್ತೆಯ ಕಾಟಮರಾಯನಗುಡಿ ಸಮೀಪದ ಬೃಂದಾವನ ನಗರ ಫೇಸ್ ಟು ಬಡಾವಣೆಯ ಜನವಸತಿ ಪ್ರದೇಶದಲ್ಲಿ ಬಾರ್ ಓಪನ್ ಮಾಡುತ್ತಿರುವುದನ್ನು ವಿರೋಧಿಸಿ ಈ ಹಿಂದೆ ಹಲವಾರು ಭಾರೀ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಬಾರ್ ಓಪನ್ ಮಾಡದಂತೆ ತಡೆಯಲಾಗಿತ್ತು. ಇಂದು ಬೆಳ್ಳಂಬೆಳಗ್ಗೆ ಬಾರ್ ಓಪನ್ ಮಾಡಲು ಬಂದವರನ್ನ ಬಾಗಿಲು ತೆಗೆಯಲು ಬಿಡದೆ ರೊಚ್ಚಿಗೆದ್ದ ನಾರಿಯರು ಮಾಲೀಕರಿಗೆ ಪೊರಕೆ ಸೇವೆಗೆ ಮುಂದಾದ ಘಟನೆ ನಡೆದು ಬಾರ್ ಮಾಲೀಕ ಸ್ಥಳದಿಂದ ಕಾಲ್ಕಿತ್ತ ಘಟನೆ ಜರುಗಿದೆ. ಶಾಮಿಯಾನ ಹಾಕಿ ಮಹಾತ್ಮ ಗಾಂಧಿ ಹಾಗೂ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಪೊರಕೆ ಸಮೇತ ನೂರಾರು ಮಹಿಳೆಯರು ಪ್ರತಿಭಟನೆಗೆ ಕುಳಿತುಕೊಂಡಿದ್ದರಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಸ್ಥಳೀಯ ನಿವಾಸಿ ಮಂಜುಳಾ ಮಾತನಾಡಿ, ಪಿಜಿ ಅಂತ ಸುಳ್ಳು ಹೇಳಿ ಬಾರ್ ಆರಂಭ ಮಾಡಲು ಮುಂದಾಗಿದ್ದ ಬಾರ್ ಮಾಲೀಕರಿಗೆ ಈಗ ಪೊರಕೆ ಸೇವೆ ಮಾಡುವ ಮೂಲಕ ಬಿಸಿ ಮುಟ್ಟಿಸಿದ್ದೀವಿ. ಬಾರ್ ಶಾಶ್ವತವಾಗಿ ಕ್ಲೋಸ್ ಆಗೋ ತನಕ ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬಾರ್ ಓಪನ್ ಮಾಡಲು ಬಿಡುವುದಿಲ್ಲ ಅಂತ ಬಾರ್ ಮಾಲೀಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಗೆ ಇಲ್ಲಿ ಬಾರ್ ಬರೋದು ಮುಂಚೆ ಗೊತ್ತಿರ್ಲಿಲ್ಲ.
ಪಿಜಿ ಅಂತ ಹೇಳಿ ಬಾರ್ ಅಂತ ಶುರು ಮಾಡಿದ್ದಾರೆ. ಇಲ್ಲಿ ಮಕ್ಕಳೆಲ್ಲ ಓಡಾಡ್ತಾರೆ. ನಮ್ಮ ಸ್ಕೂಲ್ ಬಸ್ ಎಲ್ಲ ಇಲ್ಲೇ ಬಂದು ಸ್ಟಾಪ್ ಮಾಡೋದು, ಪಿಕ್ ಅಂಡ್ ಡ್ರಾಪ್ ಎಲ್ಲ ಇಲ್ಲಿಂದಾನೇ ಮಾಡ್ತಾರೆ. ಸೊ ನಮಗೂ ತೊಂದರೆ ಆಗುತ್ತೆ, ಮಕ್ಳಿಗೂ ತೊಂದರೆ ಆಗುತ್ತೆ. ಇಲ್ಲಿ ವಯಸ್ಸಾದವರು ಎಲ್ಲರೂ ಓಡಾಡ್ತಾರೆ. ಇಲ್ಲಿ ಯಾರಿಗೂ ಬಾರ್ ಅವಶ್ಯಕತೆ ಇಲ್ಲ. ಏನಾದ್ರೂ ಬೇರೆ ಮಾಡಿದ್ರೆ ಅನುಕೂಲ ಆಗೋ ತರ ಇಲ್ಲಿ ತರಕಾರಿ ಅಂಗಡಿ ಅದೆಲ್ಲ ಮಾಡಿದ್ರೆ ಅನುಕೂಲ ಆಗುತ್ತೆ. ಬಾರಿಂದ ಮಾ- ಅದೆಲ್ಲ ಮಾಡೋದ್ರಿಂದ ಯಾರಿಗೂ ಅನುಕೂಲ ಆಗೋದಿಲ್ಲ. ಇಲ್ಲಿ ಯಾರಿಗೂ ಬಾರ್ ಇಷ್ಟ ಇಲ್ಲ. ನಮ್ಗೆ ಬೇಡ ಬಾರ್ ಇಲ್ಲಿ ಅಂತ ನಮ್ ಕಡೆಯಿಂದ, ಎಲ್ರ ಕಡೆಯಿಂದ ವಿನಂತಿ ನಮ್. ಇದು ಬಾರು ಸ್ಟಾಪ್ ಮಾಡ್ಬೇಕು, ಇದು ಓಪನ್ ಆಗ್ಬಾರ್ದು.
ಈ ವೇಳೆ ಮಾತನಾಡಿದ ಸ್ಥಳೀಯ ನಿವಾಸಿ ಚಂದ್ರಿಕಾ, ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದೆ, ಇಲ್ಲಿ ಬಾರ್ ಓಪನ್ ಮಾಡೋದ್ರಿಂದ ರಸ್ತೆಯಲ್ಲಿ ಓಡಾಡುವ ಸಭ್ಯ ಹೆಣ್ಣು ಮಕ್ಕಳಿಗೆ ತೊಂದರೆಯಾಗುತ್ತೆ ಅಂತ ಪದೇ ಪದೇ ಬಾರ್ ಮಾಲೀಕರು ಹಾಗೂ ಕಟ್ಟಡ ಮಾಲೀಕರ ಗಮನಕ್ಕೆ ತಂದ್ರು ಅದ್ಯಾವುದನ್ನು ಲೆಕ್ಕಿಸದೆ ಮೊಂಡುತನ ಪ್ರದರ್ಶಿಸುತ್ತಿರುವ ಬಾರ್ ಮಾಲೀಕರಿಗೆ ತಕ್ಕ ಬುದ್ಧಿ ಕಲಿಸದೆ ಬಿಡುವುದಿಲ್ಲ. ಲಂಚದ ಹಣಕ್ಕೆ ಕೈಚಾಚಿ ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಅಬಕಾರಿ ಅಧಿಕಾರಿಗಳು ತಮ್ಮ ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳಿದ್ದಾರೆ ಎನ್ನುವುದನ್ನ ಮರೆಯಬಾರದು ಅಂತ ಅಧಿಕಾರಿಗಳ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ.
ಇಲ್ಲಿ ಆ, ಶಾಂತಿಯುತವಾಗಿ ನೆಲೆಸ್ಕೊಂಡಿದೀವಿ. ಇಲ್ಲಂತೂ ಬಾರಂತೂ ಬೇಡ. ಯಾಕ್ ಗೊತ್ತಾ, ಸ್ಕೂಲ್ ಮಕ್ಳೆಲ್ಲ ಇಲ್ಲೇ ಓಡಾಡ್ಬೇಕು. ನಾವು ನಾಳೆ ದಿನ ಅಲ್ಲೂ ಇಲ್ಲೂ ಆ ಕಡೆಯಿಂದ ನೈಟ್ ಟೈಮ್ ಬರ್ಬೇಕಾಗುತ್ತೆ. ಈಗ ಎಲ್ಲೋ ಬಂದ್ಬಿಟ್ಟು ಬಾರ್ ಎಲ್ಲ ಓಪನ್ ಆದ್ರೆ ಎಲ್ಲಾರು ಬಂದ್ಬಿಟ್ಟು ಕುಡಿದ್ಬಿಟ್ಟು ಅಲ್ಲೇದಲ್ಲೇ ರೋಡಲ್ಲೆಲ್ಲ ಮಲಗಿರ್ತಾರೆ ಅಲ್ವಾ? ಹೆಣ್ಮಕ್ಳಿಗೆ ಓಡಾಡೋದ್ ಕಷ್ಟ ಆಗುತ್ತೆ. ಈಗ ಮಕ್ಳು ಐದ್ ಗಂಟೆ ಟೈಮಲ್ಲಿ ಬರ್ತಾ ಇರ್ತಾರೆ, ಸ್ಕೂಲು ಕಾಲೇಜೆಲ್ಲ ಮುಗಿಸ್ಕೊಂಡು ನೈಟು ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಬಾರ್ ಅಂತೂ ಬೇಡ. ಅಯ್ಯೋ, ಫಸ್ಟ್ ಏನಂತ ಹೇಳಿದ ಅಂತ ಪಿ ಜಿ ಅಂತ ಹಾಕಿದ್ರು, ಆಮೇಲೆ ಬಾಳೆಕಾಯಿ ಮಂಡಿ ಮಾಡ್ತೀವಿ ಅಂತ ಹೇಳಿದ್ರು. ಆ ಅದಕ್ಕೋಸ್ಕರ ನಮಗ್ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ನಾವು ಧರಣಿ ಮಾಡ್ತಾ ಇದೀವಿ. ಇಲ್ಲಂತೂ ಬಾರ್ ಅಂತೂ ಬೇಡ, ಬೇಡವೇ ಬೇಡ, ಬಾರ್ ಅಂತೂ ಬೇಡ.
ತಿಪ್ಪೇನಹಳ್ಳಿ ನಿವಾಸಿ ನಟರಾಜ್ ಮಾತನಾಡಿ, ವಿಶ್ವನಾಥ್ ಎಂಬ ಕಟ್ಟಡದ ಮಾಲೀಕ ನಮ್ಮ ಬಳಿ ಪಿಜಿ ಮಾಡ್ತೀವಿ ಅಂತ ಸುಳ್ಳು ಹೇಳಿ ಪಿಜಿ ಬೋರ್ಡ್ ಹಾಕಿಕೊಂಡು ಕದ್ದು ಮುಚ್ಚಿ ಒಳಗೊಳಗೆ ಕುತಂತ್ರದಿಂದ ಬಾರ್ ಓಪನ್ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಕದ ಕಟ್ಟಡ ಮಾಲೀಕರು ಪ್ರಧಾನಿವರೆಗೂ ಆ ಪತ್ರವನ್ನ ಬರೆದು ದೂರು ಕೊಟ್ಟರು ಕೂಡ ಅಬಕಾರಿ ಅಧಿಕಾರಿಗಳು ಅದ್ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಬಾರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಬಾರ್ ಮಾಲೀಕ ಕೋಟ್ಯಾಂತರ ಹಣ ಖರ್ಚು ಮಾಡಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು ತಿಪ್ಪೇನಹಳ್ಳಿ ಜನರ ನೆಮ್ಮದಿ ಹಾಳು ಮಾಡಲಿಕ್ಕೆ ಬಂದಿದ್ದಾನೆ. ಮತ್ತೆ ಏನಾದ್ರೂ ಬಾರ್ ಓಪನ್ ಮಾಡಿದ್ರೆ ನಾವು ಕಟ್ಟಡದ ಪೈಪಿಗೆ ನೇಣು ಹಾಕಿಕೊಂಡು ಸಾಯ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಸರ್, ಇಲ್ಲಿ ಈತ ಯಾರೋ ವಿಶ್ವನಾಥ್ ಅಂತ ಅಂದ್ಬಿಟ್ಟು ಈ ಬಿಲ್ಡಿಂಗ್ ಓನರು ಸರ್. ಈ ಬಿಲ್ಡಿಂಗ್ ಓನರು ವಿಶ್ವನಾಥ್ ಅಂದ್ಬಿಟ್ಟು ಈತ ಬಂದ್ಬಿಟ್ಟು ಮೊದಲನೇದಾಗಿ ಬಂದ್ಬಿಟ್ಟು ಪಿ ಜಿ ಮಾಡ್ತೀವಿ ಅಂದ್ಬಿಟ್ಟು ಅದಕ್ಕೆಲ್ಲ ದಾಖಲಾತಿಗಳಿದೆ ನಮ್ಮ ಹತ್ರ, ದಾಖಲಾತಿಗಳು ಸಮೇತವಾಗಿದೆ. ಪಿ ಜಿ ಮಾಡ್ತೀವಿ ಅಂದ್ಬಿಟ್ಟು ಈತ ಏನ್ ಮಾಡ್ದ ಬಂದ್ಬಿಟ್ಟು ಪಿ ಜಿಗೆ ಅಂತ ಗರ್ಲ್ಸ್ ಪಿ ಜಿಗೆ ಅಂತ ಬೋರ್ಡ್ ಹಾಕೊಂಡ್ಬಿಟ್ಟು ಇವನು ಇವನೇನ್ ಮಾಡಕ್ಕೆ ಪಿ ಜಿ ಮಾಡಕ್ಕೆ ಅಂತ ಹೊಲ್ಟ. ಪಿ ಜಿ ಮಾಡಕ್ಕೆ ಅಂತ ಹೊಲ್ಟತ ವ್ಯಕ್ತಿ ಇವನು. ನಾವ್ ಯಾವಾಗ ಫೋನ್ ಮಾಡಿದ್ರು ಅಣ್ಣ ನಿಮ್ಗೆ ಯಾಕಣ್ಣ ನಾವು ದ್ರೋಹ ಮಾಡೋಣ, ನಮ್ಗೆ ಅಂತ ಕರ್ಮ ಏನ್ ಬಂದಾಯ್ತಣ್ಣ ನಮ್ಗೆ, ಮಕ್ಳ ಮೇಲೆ ಹಣೆ ಇಟ್ಕೊಂಡ ಬಂದ್ಬಿಟ್ಟು ನಮ್ಮ ಮಕ್ಕಳ ಹಣೆಗೂ ನಾನು ಬಾರ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ನಮ್ಗೆ ಅಲ್ಲಿಂದ ದಾಖಲಾತಿ ರೆಕಾರ್ಡ್ ಸಮೇತವಾಗಿ ಆಯ್ತು ನಮ್ಮ ಹತ್ರ. ರೆಕಾರ್ಡ್ ಸಮೇತವಾಗಿ ನಾವು ಫೋಟೋ ತೆಗೆದು ರೆಕಾರ್ಡ್ ಸಮೇತವಾಗಿ ಅವ್ನು ಏನೇನ್ ಮಾತಾಡವನೆ ಅದ್ರ ಪಿನ್ ಟು ಪಿನ್ನು ನಾವು ರೆಕಾರ್ಡ್ ಸಮೇತವಾಗಿ ನಾವು ಫೋಟೋ ತೆಗೆದೇ ಮಾಡಿಕೊಂಡಿದೀವಿ ಸರ್ ಇಲ್ಲಿ. ಅದರಿಂದಾಗಿ ಅವನನ್ನ ಏನಂದ್ರೆ ಆತ ಬಂದ್ಬಿಟ್ಟು ಈ ತರ ಹೇಳ್ಕೊಂಡ್ ಬಂದು ಪಿ ಜಿ ಮಾಡ್ತೀನಿ ಅಂತ ಬಂದ್ಬಿಟ್ಟು ರೂಮ್ಗಳು ಕಟ್ಕೊಂಡ. ಅದು ರೂಮ್ಗಳು ಕಟ್ಟಿರೋದು ಅಂತಂದ್ರೆ ಅದ್ರೊಳಗೆ ಇದುವರೆಗೂ ನಾವ್ ಯಾರು ಸಹ ಹೋಗೂ ಇಲ್ಲ, ಯಾವ ಒಂದು ಸರ್ಕಾರಿ ಅಧಿಕಾರಿ ಕೂಡ ಇಲ್ಲಿ ಬಂದೂ ಇಲ್ಲ.
ಇಲ್ಲಿ ಬಂದ್ಬಿಟ್ಟು ಇನ್ಸ್ಪೆಕ್ಷನ್ ಕೂಡ ಯಾರೂ ಮಾಡಿಲ್ಲ. ಈ ವಿಚಾರವಾಗಿ ಪಾಪ ಆ ವ್ಯಕ್ತಿ ಇಲ್ಲಿ ನಮ್ಮ ಪ ಇವ್ ಈ ಅಣ್ಣ ಇದಾರೆ, ಇವ್ರ ಈ ಮನೆ ಪಕ್ಕದ ಮನೆಯವರು ಪಕ್ಕದ ಮನೆಯವರು ಅವ್ರು ಎರಡು ವರ್ಷಗಳಿಂದ ಸತತವಾಗಿ ಪ್ರಧಾನ ಮಂತ್ರಿಗೂ ಪತ್ರ ಬರ್ದವ್ರು ಅವರು. ಇಲ್ಲಿಗಲ್ಲ, ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಪರಮೇಶ್ವರ ಸಾಹೇಬ್ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಅಲ್ಲಿಗೆ ಬರ್ದಿಲ್ಲ. ಪ್ರಧಾನ ಮಂತ್ರಿ ತಕ್ಕನು ತಲುಪ ತಲುಪೈತೆ ಅವ ಯಾವ್ದು ಲೆಟ್ರು, ಅಲ್ಲಿಂದ ತನಕ ಲೆಟರ್ ತಲುಪಿ ಇವ್ನು ಇವತ್ತು ಕೋಟಿಗಟ್ಲೆ ಕೋಟಿಗಳು ಗಟ್ಲೆ ದುಡ್ಡು ಕೊಟ್ಬಿಟ್ಟು ಇವನು ಇವತ್ತು ಬಾರ್ ಓಪನ್ ಮಾಡ್ತಾನೆ ಅಂತ ಅಂದ್ರೆ, ರಾತ್ ನಿನ್ನೆ ಸಾಯಂಕಾಲ ಮೂರುವರೆ ಒಳಗೆ ಸ್ಟಾಕ್ ಇಳಿಸವನೆ. ಸ್ಟಾಕ್ ತಂದ್ಬಿಟ್ಟು ರಾತ್ರಿ ಒಂದೂವರೆ ಒಳಗೆ ತಂದು ಇಳಿಸ್ತಕ್ಕಂಥದ್ದೇನಿತ್ತು? ನಿನ್ನೆ ಸಾಯಂಕಾಲ ಹತ್ತು ಹದಿನೈದು ನಿಮಿಷದ ದಾರಿ ನಮ್ಗೆ ಇಲ್ಲಿ ಹದಿನೈದು ನಿಮಿಷಕ್ಕೆ ತಂದು ಇಳಿಸ್ಬೋದಾಗಿತ್ತು, ನಾಲ್ಕು ಗಂಟೆ ನಾಲ್ಕೂವರೆ ತಂದು ಇಳಿಸ್ಕೊಂಬೋದಾಗಿತ್ತು. ಜನ ಗಲಾಟೆ ಮಾಡ್ತಾವ್ರೆ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಹೊಸ ವರ್ಷ ಹೊಸ ವರ್ಷಕ್ಕೆ ಇವ್ರು ಇವ್ರು ನೆಮ್ಮದಿ ಕಳಿಸ್ಬೇಕು, ತಿಪ್ಪೇನಹಳ್ಳಿ ಜನದ ನೆಮ್ಮದಿ ಕಳಿಸ್ಬೇಕು ಅಂತ ಇವನ ಏನ್ ಏನ್ ಮಾಡಿದಾನೆ ಅಂತಂದ್ರೆ, ಇವತ್ತು ಬಂದ್ಬಿಟ್ಟು ನಮ್ಗಳಿಗೆಲ್ಲ ಸಾರ್ ಈಗಂತೂ ಏನಾದ್ರು ಬಾರ್ ಏನಾದ್ರು ಆಯ್ತು ಅಂದ್ರೆ ಸಾರ್ ಹೇಳ್ತೀನಿ ಕೇಳ್ರಿ, ಇಲ್ಲಿ ಈ ಒಂದು ಅವ್ನ್ ಏನ್ ಕಟ್ಟೋನ್ ಪೈಪ್, ಆ ಪೈಪ್ಗೆ ನೇಣಾಕ ಸಾಯ್ತೀವಿ ನಾವು. ಇದಕ್ಕೆಲ್ಲ ಅವ್ರು ಯಾರ್ಯಾರು ಲೈಸೆನ್ಸ್ ಕೊಟ್ಟವ್ರೆ ಆ ಅಧಿಕಾರಿಗಳೇ ಕಾರಣ ಆಗ್ತಾರೆ. ಈ ಮಾತು ಸತ್ಯ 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 ಸರ್, ಇದು ಬಿಡಲ್ಲ ನಾವಂತೂ ಯಾವುದೇ ಕಾರಣಕ್ಕೂ. ಅವನು ನಾವು ಬೆಳಗ್ಗೆ ವಾಪಸ್ ಕಳ್ಸಿದ್ವಿ, ನಾವು ಇಲ್ಲ ಅಂತಲ್ಲ, ಬಿಡೋದೇ ಇಲ್ಲ ನಾವು ಯಾವುದೇ ಕಾರಣಕ್ಕೂ ನಾವು ಬಾರ್ ಮಾಡೋದ್ ಬಿಡೋದೇ ಇಲ್ಲ ಸರ್. ಇಲ್ಲಿ ಇಡೀ ಕ್ಷಣದವರೆಗೂ ಅವನು ಬೆಳಗ್ಗೆ ಇಲ್ಲಿ ನಲವತ್ತೈದರಿಂದ ಐವತ್ತು ಜನ ನಿಂತಿದೀವಿ ಸರ್ ನಾವು. ನಮ್ಮನ್ನ ಕೇರ್ ಮಾಡ್ದಂಗ ಅವ್ನು ಹೋಗ್ಬಿಟ್ಟು ಬೀಗ ತೆಗಿತಾನೆ ಅಂತಂದ್ರೆ ಇನ್ನೆಷ್ಟು ಅವನು ಅವನು ಏನು ಮನುಷ್ಯತ್ವ ಮಾನವೀಯತೆ ಇದೆ ಸರ್ ಅವನ್ಗೆ? ಆ ಏನ್ ನಮ್ಮ ಊರವ್ರು ಏನ್ ಕಿತ್ಕೊಳಕಾಗ್ತದೆ? ಈ ಊರ್ ನೆಮ್ಮದಿ ಕೆಡಿಸ್ಲೇಬೇಕು, ಈ ಊರ್ ಒಗ್ಗಟ್ಟು ಹೊಡಿಲೇಬೇಕು ಅಂತ ಬಂದಿಲ್ಲ ಸರ್ ಅವನು. ಎಲ್ಲ ಒಂದ್ ಗುಂಪಾಗಿದ್ದೀವಿ ಸರ್ ನಾವು, ಎಲ್ಲ ಒಂದ್ ಗುಂಪಾಗಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ ಗುಂಪನ್ನ ನಾವು ಕೆಡಿಸ್ಕೊಂಡು ನಾವು ರೆಡಿ ಇಲ್ಲ. ಪ್ರೈಮ್ ಮಿನಿಸ್ಟರ್ ಬರ್ದಿರ್ತಕ್ಕಂಥ ಪತ್ರ ಇಲ್ಲ ಇದೆ ನೋಡಿ ಸರ್, ಇದು ಪ್ರೈಮ್ ಮಿನಿಸ್ಟರ್ ಬರ್ದಿರ್ತಕ್ಕಂಥ ಪತ್ರ. ಅವರು ನೋಡಿ ಅದಕ್ಕೆ ರಿಟರ್ನ್ ಕಳಿಸಿದ್ದಾರೆ. ದಯಮಾಡಿ ಅಲ್ಲಿವರೆಗೂ ಹೋರಾಟ ಮಾಡಿದ್ದೀವಿ. ಇನ್ನೆಷ್ಟು ಕೋಟಿಗಟ್ಟಲೆ ಇದ್ರು ಬಿರ್ಬೇಕು ಸರ್ ಇವನ್ಗೆ, ಇನ್ನೆಷ್ಟು ಕೋಟಿ ಇದ್ರು ತಾನೇ ಇವ್ನು ಮಾಡಕ್ ಸಾಧ್ಯ? ಇವನು ಸಾಧ್ಯವಾ ಸರ್ ಇದು? ಯಾವ್ದು ನಮಗೆ ನ್ಯಾಯ ಕೊಡಿಸ್ಬೇಕು, ದಯಮಾಡಿ ತಿಳ್ಸ್ಕೊಳ್ರಿ ಅಧಿಕಾರಿಗಳು. ಅಬ್ಕಾರಿ ಸಾರ್, ಇದಕ್ಕೆಲ್ಲ ಅಬ್ಕಾರಿಯರೇ ಕಾರಣ. ಒಂದು ಬ ಒಂದು ಬಾರ್ ಮಾಡಕ್ಕೆ ಇವ್ರು ಒಂದು ಒಬ್ಬೊಬ್ಬ ಮನುಷ್ಯ ಅಂತಂದ್ರು ಇಪ್ಪತ್ತೈದು ಮೂವತ್ತು ಲಕ್ಷ ಲಂಚ ತಿಂತಾರೆ ಅಂತಂದ್ರೆ ಅವ್ರಿಗೆ ಅವ್ರಿಗೆ ಅವ್ರ ವಂಶಾಗ ಅವ್ರ ಅಮ್ಮನ್ ಏನಾಗ್ಬೇಕು ಅವ್ರಿಗೆ? ಆ ಇನ್ನೆಂತ ಇವ್ರು ಇರ್ಬೇಕು ಸರ್ ಅವರು? ಆ ಇಪ್ಪತ್ತೈದು ಮೂವತ್ತು ಲಕ್ಷ ಲಂಚ ತಿನ್ಕೊಂಡು ಲಂಚ ತಿನ್ಕೊಂಡು ಇವ್ರು ಬಾರ್ ಮಾಡ್ತಾರೆ ಅಂತಂದ್ರೆ ಆ ಅರ್ಥ ಆಗೋದ್ ಬೇಡವಾ ಸರ್? ಅಲ್ಲಿ ಈ ಕ್ಷಣದವರೆಗೂ ಒಬ್ಬ ಅಧಿಕಾರಿ ಬಂದಿಲ್ಲ ಸರ್, ಈ ಕ್ಷಣದವರೆಗೂ ಬಂದಿಲ್ಲ. ಡಿ ಸಿ ಕೊಟ್ಟಿದ್ದೀವಿ, ಅಬ್ಕಾರಿ ಡಿ ಸಿ ಕೊಟ್ಟಿದ್ದೀವಿ, ರೆವಿನ್ಯೂ ಮಿನಿಸ್ಟರ್ ರೆವಿನ್ಯೂ ಮಿನಿಸ್ಟರ್ ಕೊಟ್ಟಿದ್ದೀವಿ, ತಾಲೂಕ್ ಆಫೀಸ್ ಕೊಟ್ಟಿದ್ದೀವಿ, ಬೆಸ್ಕಾಮ್ ಕೊಟ್ಟಿದ್ದೀವಿ. ಇನ್ನೇನ್ ಸರ್ ಸಾಯ್ಬೇಕು ನಾವು? ಅದೇನೇ ಆಗ್ಬಿಡ್ಲಿ ಸರ್, ಅದೇನೇ ಆಗ್ಬಿಡ್ಲಿ, ಕೊನೆ ಪಕ್ಷ ನಾವು ನೇಣು ಹಾಕೊಂಡ್ ಸಾಯೋದ್ ಬಿಟ್ರೆ ನಮ್ಗೆ ಇದೇ ಇಲ್ಲ. ಅದಕ್ಕೂ ನಾವು ರೆಡಿಯಾಗಿ ಬಂದ್ಬಿಟ್ಟಿದ್ದೀವಿ. ಪೊಲೀಸ್ ಸಾಹೇಬ್ರು ಮಹಾಸಾಹೇಬ್ರು ಇಲ್ಲೇ ಅವ್ರೆ, ಅವ್ರು ಕರ್ಕೊಂಡು ನಮ್ಗೆ ಗಲ್ಗೆ ಹಾಕ್ಬೋದು ಅಷ್ಟೇ ಬಿಟ್ರೆ ಏನು ಮಾಡೋಕ್ಕಾಗಲ್ಲ ಅವ್ರು.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ.
ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿ ನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.